ಹೆಲೋ ಗೈಸ್, ಎಲ್ರಿಗೂ ನಮಸ್ಕಾರ. Welcome back to Differ Gaming. ರಾತ್ರೋರಾತ್ರಿ RCB ತಂಡಕ್ಕೆ ಇಲ್ಲಿ ಮರಳಿದ ವಿಶ್ವದ ನಂಬರ್ 1 ಆಟಗಾರ, ನಂಬರ್ 1 ಆಟಗಾರ ನಮ್ಮ RCBಯ ಪ್ಲೇಯಿಂಗ್ 11ಗೆ ಎಂಟ್ರಿ ಕೊಟ್ಟಿದ್ದಾರೆ. ಆದರೆ ಇಲ್ಲಿ ಒಂದೇ ಒಂದು ಬೇಜಾರಾಗುವಂಥ ಸುದ್ದಿ ಇದೆ. ಏನು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೀವು ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ಒಂದು ಬಿಗ್ ಬಿಗ್ ಬ್ರೇಕಿಂಗ್ ನ್ಯೂಸ್ ಇದೆ. ಒಂದು ವಿಡಿಯೋನ ಕೂಡ ರಿಲೀಸ್ ಮಾಡಿದ್ದಾರೆ RCB ತಂಡದಿಂದ. ಏನು ಅಂತ ನಾನು ನಿಮಗೆ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ವಿಡಿಯೋನ ನೋಡ್ತಿದ್ದಾರೆ RCB ಅಭಿಮಾನಿಗಳು, ಇವಾಗಲೇ ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ನ ಮಾಡಿ. ಹಾಗೆ RCB versus CSK ಮ್ಯಾಚ್ನ ಯಾರು ಗೆಲ್ತಾರೆ ಅಂತ ಇವಾಗಲೇ ಪಟಾಪಟ್ ಅಂತ ಕಮೆಂಟ್ ಮಾಡಿ. ನೆಕ್ಸ್ಟ್ ಮ್ಯಾಚ್ ಮೇ 18ನೇ ತಾರೀಕು RCB versus CSK. ಈ ಒಂದು ಪಂದ್ಯಕ್ಕಿಂತ ಮುಂಚೆ ನಮ್ಮ RCB ತಂಡಕ್ಕೆ ಒಂದು ಬಿಗ್ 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 ತೊಂದರೆ ಅಂತಾನೆ ಹೇಳ್ಬೋದು. ಇಂಗ್ಲೆಂಡ್ ತಂಡದ ಎಲ್ಲ ಆಟಗಾರರು ಮನೆಗೆ ಹೋಗಿದ್ದಾರೆ. RCB ತಂಡದ ಇಬ್ಬರು ಪ್ರಮುಖ ಆಟಗಾರರು ಇಂಗ್ಲೆಂಡ್ಗೆ ಹಾರಿದ್ದಾರೆ. ಅದರಲ್ಲಿ ಒಬ್ಬರು ಬೆಂಕಿಯಾದಂಥ ಪ್ಲೇಯರು ನಮ್ಮ RCB ತಂಡಕ್ಕೆ ಬೇಕಿತ್ತು. ಇಬ್ಬರು ಕೂಡ ನ್ಯಾಷನಲ್ ಡ್ಯೂಟೀಸ್ಗೆ ಇಂಗ್ಲೆಂಡ್ಗೆ ಹೋಗಿದ್ದಾರೆ. T20 world cup ಆಡೋದಕ್ಕೆ ಪ್ರಾಕ್ಟೀಸ್ಗೆ ಇಂಗ್ಲೆಂಡ್ಗೆ ಹಾರಿದ್ದಾರೆ ಅಂತಲೇ ಹೇಳ್ಬೋದು. Will Jacks ಇಲ್ಲ ಅಂತಂದರೆ RCB ಗೆಲ್ಲೋದು ಬಹಳ ಕಷ್ಟ. ಆದರೆ will Jacks ಅವರ ಜಾಗದಲ್ಲಿ ಒಬ್ಬರು ಬೆಂಕಿಯಾದಂಥ ಪ್ಲೇಯರ್ ಗ್ಲೆನ್ ಮ್ಯಾಕ್ಸ್ವೆಲ್ ಅವರು ಬರಲೇಬೇಕು. ಸ್ಟಾರ್ಟಿಂಗ್ ಡಕ್ ಔಟ್ ಆಗ್ತಾ ಇದ್ರು, ಆದರೆ ಇವರ ಬಾಲಿಂಗ್ ಅಂತೂ ಬೆಂಕಿಯಾಗಿ ಬೆಂಕಿಯಾಗಿ ಮಾಡ್ತಾ ಇದ್ರು. ಆದರೆ ಬ್ಯಾಟಿಂಗೇ ಇಲ್ಲಿ ಸ್ವಲ್ಪ ಜಾಸ್ತಿ ವೀಕ್ ಆಗಿ ಕಾಣಿಸ್ತಾ ಇದೆ ಈ ಒಂದು IPL 2024ರಲ್ಲಿ. ಇವಾಗ ಗ್ಲೆನ್ ಮ್ಯಾಕ್ಸ್ವೆಲ್ ಅವರ ಜಾಗದಲ್ಲಿ will Jacks ಅವರು ರೀಪ್ಲೇಸ್ಮೆಂಟ್ ಆಗಿ ನಮ್ಮ RCB ತಂಡದ ಪ್ಲೇಯಿಂಗ್ 11ಗೆ ಬರ್ತಾ ಇದ್ದಾರೆ ಗುರು. ಸ್ಟಾರ್ಟಿಂಗಲ್ಲಿ ಮ್ಯಾಕ್ಸ್ವೆಲ್ಗೆ will Jacks ಅವರು ರೀಪ್ಲೇಸ್ಮೆಂಟ್ ಅಂದ್ಕೊಂಡಿದ್ರು. ಆದರೆ ಆಮೇಲೆ ಆಮೇಲೆ ಮ್ಯಾಕ್ಸ್ವೆಲ್ ಅವರು ಔಟ್ ಆಫ್ ಫಾರ್ಮಲ್ಲಿ ಇದ್ದಾರೆ ಅಂತ ತಿಳಿದು ಬಂತು. ಆಮೇಲೆ ಔಟ್ ಆಫ್ ಫಾರ್ಮಲ್ಲಿ ಇರುವಂಥ ಮ್ಯಾಕ್ಸ್ವೆಲ್ ಅವರು ಅವರ ಜಾಗದಲ್ಲಿ will Jacks ಅವರು ಆಡಬೇಕು ಅಂತ ಸದ್ಯಕ್ಕೆ ಡಿಸೈಡ್ ಮಾಡಿದ್ರು. ಆಮೇಲೆ ಈಗ will Jacks ಅವರು ಮನೆಗೆ ಹೋಗಿದ್ದಾರೆ. ಅವರ ಒಂದು ಜಾಗದಲ್ಲಿ ವಿಶ್ವದ ನಂಬರ್ 1 ಆಲ್ರೌಂಡರ್, ಬೆಂಕಿಯಾದಂಥ ಪ್ಲೇಯರ್, ನಮ್ಮ ನಿಮ್ಮ ನೆಚ್ಚಿನ ಆಟಗಾರ ಗ್ಲೆನ್ ಮ್ಯಾಕ್ಸ್ವೆಲ್ ಅವರು ಬಂದಿದ್ದಾರೆ. ನೆಕ್ಸ್ಟ್ ಮ್ಯಾಚ್ ಮೇ 18ನೇ ತಾರೀಕು ಬೆಂಕಿಯಾದಂಥ ಪಂದ್ಯ, ಮೈ ನಡುಗಿಸುವಂಥ ಪಂದ್ಯ, CSK versus Rajasthan Royals ಅಲ್ಲ ಗುರು, ನಮ್ಮ ನೆಚ್ಚಿನ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಅವರು CSK ವಿರುದ್ಧದ ಪಂದ್ಯದಲ್ಲಿ ಮ್ಯಾಕ್ಸ್ವೆಲ್ ಅವರು ಆಡ್ತಾ ಇಲ್ಲ ಅಂತ ಅಲ್ಲ, ಆಡಲೇಬೇಕು ಗುರು. ಯಾಕಂದರೆ ಇಷ್ಟು ದಿನ ಆಡಿಲ್ಲ, ಔಟ್ ಆಫ್ ಫಾರ್ಮಲ್ಲಿ ಇದ್ದರು. ಈ ಒಂದು ಪಂದ್ಯಕ್ಕೆ ಫಾರ್ಮಲ್ಲಿ ಬಂದು ಆಡಿದ್ರೆ ಮಾತ್ರ ನಮ್ಮ RCB ತಂಡ ಗೆಲ್ಲೋದಕ್ಕೆ ಆಗೋದು. ಮಹೇಶ್ ತೀಕ್ಷಣ ಹಾಗೂ ರವೀಂದ್ರ ಜಡೇಜಾ ಅವರು ಇಬ್ಬರು ಕೂಡ ಅಂತ ಬೆಂಕಿಯಾದಂಥ ಒಂದು ಬಾಲರ್ಸು. ಅವ್ರಿಗೆ ಬೆಂಕಿಯಾದಂಥ ನಮ್ಮ ಮ್ಯಾಕ್ಸ್ವೆಲ್ ಅವರು ಫಾರ್ಮ್ಗೆ ಬಂದು ಚಾರ್ಜ್ ತಗೋಬೇಕಾಗತ್ತೆ. ತಗೊಂಡೇ ತಗೋತಾರೆ ಅಂತ ಹೇಳ್ತೀನಿ. ನಮ್ಮ RCB ಈ ಒಂದು ಮ್ಯಾಚ್ ಗೆಲ್ಲಬೇಕು ಅಂತ ಅಂದರೆ ಮ್ಯಾಕ್ಸ್ವೆಲ್ ಅವರು ಒಳ್ಳೆ ಫಾರ್ಮಲ್ಲಿ ಬಂದು ಆಡಲೇಬೇಕು. ಗೆದ್ರೆ ಮಾತ್ರ ನಮ್ಮ IPL 2024ರಲ್ಲಿ ನಮ್ಮ RCB ತಂಡ ಕ್ವಾಲಿಫೈ ಆಗ್ತಾರೆ playoffಗೆ. ಇಲ್ಲ ಅಂತಂದರೆ IPL 2024ಇಂದ ಹೊರಗೆ ಹೋಗಬೇಕಾಗತ್ತೆ. RCB versus CSK ಬೆಂಕಿಯಾದಂಥ ಮ್ಯಾಚು. ಯಾರು ಗೆಲ್ತಾರೆ ಅಂತ ಕಮೆಂಟ್ ಮಾಡಿ. ನೀವು ಯಾವ ಒಂದು ತಂಡದ ಅಭಿಮಾನಿ ಅಂತಲೂ ಕೂಡ ಕಮೆಂಟ್ ಮಾಡಿ. RCB ಅಭಿಮಾನಿಗಳೇ ಆಗಿದ್ರೆ ಇವಾಗಲೇ ಈ ಸಲ ಕಪ್ ನಮ್ಮದೇ ಅಂತ ಕಮೆಂಟ್ ಮಾಡಿ. CSK ಅಭಿಮಾನಿಗಳೇ ಆಗಿದ್ರೆ CSK ಅಂತ ಕಮೆಂಟ್ ಮಾಡಿ. ನೋಡೋಣ ಯಾರಿಗೆ ಯಾರು ಹೆಚ್ಚು ಅಭಿಮಾನಿಗಳಿದ್ದಾರೆ ಅಂತ. Will Jacks ಅವರು ಈಗ ಹೊರಗೆ ಹೋಗಿದ್ದಾರೆ. ಅವರ ಒಂದು ಜಾಗದಲ್ಲಿ ಮ್ಯಾಕ್ಸ್ವೆಲ್ ಬೆಂಕಿಯಾದಂಥ ಪ್ಲೇಯರು ಎಂಟ್ರಿ ಕೊಟ್ಟಿದ್ದಾರೆ. ಒಳ್ಳೆ ಫಾರ್ಮ್ಗೆ ಬಂದು CSK ವಿರುದ್ಧ ಗೆಲ್ಲಬೇಕಾಗತ್ತೆ. 18 CSK ವಿರುದ್ಧ 18 ಓವರ್ಸಲ್ಲಿ ಮುಗಿಸಿದ್ರೆ ನಮ್ಮ RCB play ಆಫ್ಗೆ ಕ್ವಾಲಿಫೈ ಆಗುತ್ತೆ. ಇಲ್ಲ ಅಂದರೆ ಡೌಟು ಅಂತಲೇ ಹೇಳ್ಬೋದು. ಬೇಗ CSK ತಂಡವನ್ನು ಧೂಳಿಪಟ ಮಾಡಿ ನಮ್ಮ RCB ತಂಡ ಗೆಲ್ಲಲೇಬೇಕು. ಗೈಸ್, ನಾನು ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಯಾರೆಲ್ಲ RCB ಅಭಿಮಾನಿಗಳಿದ್ದೀರಾ, ಇವಾಗಲೇ ನಾವು ಈ ಸಲ ಕಪ್ ನಮ್ಮದೇ ಅಂತ ಕಮೆಂಟ್ ಮಾಡಿ. ನಾನು ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಗೈಸ್.